ಒಂದು ಹಳ್ಳಿ. ಅಲ್ಲಿ ಒಂದು ಬಡ ಹುಡುಗ ಇದ್ದ. ಅವನ ಹೆಸರು ಮನು ಅಂತ. ಅವನಿಗೆ ಫ್ಯಾಷನ್ ಅಥವಾ ಆಕರ್ಷಕ ವಸ್ತುಗಳೆಂದರೆ ತುಂಬಾ ಆಸೆ. ಆದರೆ ಅವನತ್ರ ಹಣವಿಲ್ಲ. ಒಂದು ದಿನ ಹಳ್ಳಿಯ ಹಳೆಯ ಅಂಗಡಿಯಲ್ಲಿ ಅವನು ಒಂದು ಜೋಡಿ ಗಾಜಿನಂತೆ ಹೊಳೆಯುವ ಚಪ್ಪಲಿಗಳನ್ನು ಕಂಡನು. ಆ ಅಂಗಡಿಯವನು ಹೇಳಿದ, "ಈ ಚಪ್ಪಲಿ ಮಾಯಾಜಾಲದ್ದು, ಆದರೆ ಎಚ್ಚರಿಕೆಯಿಂದ ಉಪಯೋಗಿಸಬೇಕು" ಎಂದ. ಮನು ಚಪ್ಪಲಿಯನ್ನು ಖರೀದಿಸಿದ. ಅದನ್ನು ಹಾಕಿಕೊಂಡ ಕ್ಷಣದಲ್ಲಿ ಅವನಿಗೆ ಒಂದು ಅಚ್ಚರಿ. ಅವನು ಅಲೌಕಿಕ ವೇಗದಲ್ಲಿ ಓಡಬಲ್ಲ, ಹಾರಬಲ್ಲ, ಕೆಲವೊಮ್ಮೆ ಇನ್ನೊಬ್ಬನಂತೆ ರೂಪಾಂತರಗೊಳ್ಳಬಹುದಾಗಿತ್ತು. ಅವನ ಜೀವನವೇ ಬದಲಾಗಿ ಹೋಯಿತು. ಆಟದಲ್ಲಿ ಚಾಂಪಿಯನ್ ಆದ, ಎಲ್ಲೆಡೆ ಪಾಪ್ಯುಲರ್ ಆದ. ಹೀಗೆ ಆದಂತೆ ಅವನಿಗೆ ದುರಾಸೆ ಅನ್ನೋದು ಅವನಿಗೆ ಹೆಚ್ಚಾಯ್ತಾ ಹೋಯಿತು. ಅವನಿಗೆ ಅನಿಸ್ತು, ಈ ಚಪ್ಪಲಿಯನ್ನು ಇಟ್ಟುಕೊಳ್ಳೋದ್ರಿಂದ ಇನ್ನೂ ಹೆಚ್ಚಾಗಿ ಆಸೆ ಬರುತ್ತೆ ಎಂದು ಅವನು ಒಂದು ಕೊಳದಲ್ಲಿ ಚಪ್ಪಲಿಯನ್ನು ಹಾಕಿಬಿಟ್ಟ. ಅವನಿಂದ ಚಪ್ಪಲಿ ಹೋದರೂ ಆತನೆಲ್ಲರ ಮನ ಗೆದ್ದಿದ್ದ. ನಿಜವಾದ ಹೀರೋ ಆಗಿದ್ದ. ಕಳೆದ ವರ್ಷದ ಘಟನೆಗಳು ಹಳ್ಳಿಯ ಜನರಿಗೆ ಇನ್ನೂ ನೆನಪಿತ್ತು. ಮನು ಈಗ ಶ್ರೇಷ್ಠ, ಜನಪ್ರಿಯ ವ್ಯಕ್ತಿ. ಆದರೆ ಅವನೊಳಗೆ ಒಂದು ಅಸ್ಪಷ್ಟವಾದ ಭಾವನೆ. ಚಪ್ಪಲಿಯ ಶಕ್ತಿಯೊಂದು ಮತ್ತೆ ಅವನತ್ತ ಬರುತ್ತಿದೆ ಎನ್ನಿಸುತ್ತಿತ್ತು ಅವನಿಗೆ. ಒಂದು ರಾತ್ರಿ ಮಳೆಯು ಸುರಿಯುತ್ತಿದ್ದಾಗ ಅವನು ಮನೆಗೆ ಹಿಂದಿರುಗುತ್ತಿದ್ದ. ಏಕಾಏಕಿ ಒಂದು ಬೆಳಕು ಮಿನುಗಿತು. ಆ ಕೊಳದ ಬಳಿಯೇ ಬಿಸಾಡಿದ ಗಾಜಿನ ಚಪ್ಪಲಿ ಮತ್ತೆ ಮೇಲಕ್ಕೆ ತೇಲಿ ಬಂದಿತು. ಅದನ್ನು ನೋಡಿದ ಮನು ಗಾಬರಿಯಾದ. ಆದರೆ ಈ ಬಾರಿ ಚಪ್ಪಲಿಯ ಶಕ್ತಿಯು ಬದಲಾಗಿ ಕಂಡಿತು. ಅದು ಸಹಾಯ ಮಾಡಲು ಬಯಸುವ ಶಕ್ತಿ. ಆದ್ದರಿಂದ ಮನು ಅದನ್ನು ಮತ್ತೆ ಧರಿಸಿದ. ಹಳ್ಳಿಯ ಪಕ್ಕದ ಕಾಡಿನಲ್ಲಿ ಹಳೆಯ ಕಬ್ಬಿಣದ ರಾಕ್ಷಸನೊಬ್ಬ ಇದ್ದ. ಅವನು ಹಳ್ಳಿಯ ಮಕ್ಕಳನ್ನು ಅಪಹರಿಸುತ್ತಿದ್ದನು. ಗಾಜಿನ ಚಪ್ಪಲಿ ಮನುವನ್ನು ಈ ರಾಕ್ಷಸನ ವಿರುದ್ಧ ಹೋರಾಡುವ ಯೋಧನಾಗಿ ರೂಪಾಂತರಗೊಳಿಸಿತು. ಈ ಬಾರಿ ಚಪ್ಪಲಿ ಶಕ್ತಿಯು ಮಾತ್ರವಲ್ಲ, ಮನುವಿನ ಮಾನವೀಯತೆ, ಔದಾರ್ಯ, ಧೈರ್ಯವೂ ಹೋರಾಟದ ಶಸ್ತ್ರಗಳಾಗಿದ್ದವು. ಕಠಿಣ ಯುದ್ಧದ ನಂತರ ಅವನು ಮಕ್ಕಳನ್ನು ರಕ್ಷಿಸಿ ಹಳ್ಳಿಯನ್ನು ಮತ್ತೊಮ್ಮೆ ಉಳಿಸಿದ.